ನಮಸ್ಕಾರ, ನಾನು ರವೀಂದ್ರ ಪಂತ್, Healthy Life YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕಳೆದ ವಿಡಿಯೋದಲ್ಲಿ ಕೆಲವರು ಫೋನ್ ಮಾಡಿ ನನಗೆ ಕೊಲೆಸ್ಟ್ರಾಲ್ ಬಗ್ಗೆ ಸ್ವಲ್ಪ ತಿಳುವಳಿಕೆ ಕೊಡಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ನಾನು ಇವತ್ತಿನ ದಿವಸ ಕೊಲೆಸ್ಟ್ರಾಲ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೇನೆ. ಕೊಲೆಸ್ಟ್ರಾಲ್ ಅನ್ನೋದು ದೇಹಕ್ಕೆ ಬೇಕು, ಆದ್ರೆ ಜಾಸ್ತಿ ಇರಬಾರ್ದು, ಬಹಳ ಕಡಿಮೆನೂ ಆಗಬಾರ್ದು. ಒಂದು ಲೆವೆಲ್ಗೆ ಇರಬೇಕು, ಆ್ಯಾವರೇಜ್ ಮೀಡಿಯಮ್ ಲೆವೆಲ್ ಇರಬೇಕು. ಹೆಚ್ಚಿಗೆ ಆಯಿತು ಅಂತಂದರೆ ಅದೇನಾಗ್ತದೆ ಅಂತಂದರೆ, ಹಾರ್ಟ್ ಸೈಡ್ ಹೋಯಿತು ಅಂದರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತದೆ. ಅದೇ ಬ್ರೈನ್ ಕಡೆಯ ಕೊಲೆಸ್ಟ್ರಾಲ್ ಜಾಸ್ತಿ ಆಯ್ತಂದ್ರೆ ಸ್ಟ್ರೋಕ್ ಆಗೋ ಚಾನ್ಸಸ್ ಇರ್ತದೆ, ಪ್ಯಾರಲಿಸಿಸ್ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಈ ಒಂದು ಕೊಲೆಸ್ಟ್ರಾಲ್ನ ಒಂದು ಲೆವೆಲ್ನಾಗ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಬೇಕು ಅಂತಂದ್ರೆ ಅದಕ್ಕೆ ನಾವು ಕೆಲವೊಂದು exercises, walking, jogging, yoga, running, ಏನು ಜಿಮ್ ಆಗಲಿ, ಮತ್ತೊಂದು ಮಗದೊಂದು ಏನಾದರೂ ಒಂದು ಎಕ್ಸರ್ಸೈಸ್ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಕರಗುತ್ತೆ. ಸೊ ಆ ದೃಷ್ಟಿಯಿಂದ ವಿಚಾರ ಮಾಡಿಕೊಂಡು ನಾವು ಮುಂದುವರಿಬೇಕಾದಂಥ ಒಂದು ಸ್ಥಿತಿ. ಜೊತೆಗೆ ನಾವು ಆಹಾರವನ್ನು ಎಂತ ತಗೋಬೇಕು. ನಾವು ಇದ್ರೊಳಗೆ ಸಾಧ್ಯದಷ್ಟು ಆಯಿಲಿ ಅಂದರೆ ಎಣ್ಣೆ ಪದಾರ್ಥಗಳನ್ನು ಕಡಿಮೆ ಮಾಡಬೇಕು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಕಡಿಮೆ ಮಾಡಬೇಕು, ಜಂಕ್ ಫುಡ್ಸ್ ಕಡಿಮೆ ಮಾಡಬೇಕು, ಬೇಕರಿ ಐಟಮ್ಸ್ ಕಡಿಮೆ ಮಾಡಬೇಕು. ಒಳ್ಳೆಯ ಆಹಾರ ತಗೊಳ್ರಿ, ಒಳ್ಳೆಯ ಆರೋಗ್ಯ ನಿಮ್ಮದಾಗಿರ್ತದೆ. ಹೌದಾ? ಈಗ ನಾವು ಅದರಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೆ ಅಕ್ಯುಪ್ರೆಷರ್ನಲ್ಲಿ ಅತ್ಯುತ್ತಮವಾದ ಒಂದು ಪಾಯಿಂಟ್ಸ್ ಇದೆ. ಕಲರ್ ಥೆರಪಿಯಿಂದ ಮಾಡ್ಬೋದು, ಅಕ್ಯುಪ್ರೆಷರ್ನಿಂದನೂ ಮಾಡ್ಬೋದು, ಮ್ಯಾಗ್ನೆಟಿಕ್ ಥೆರಪಿಯಿಂದನೂ ಮಾಡ್ಬೋದು. ಇವತ್ತು ನಾನೀಗ ಒಂದೇದು ಹೇಳ್ತೇನೆ ಕೇಳ್ರಿ. ನಮ್ಮ ಅಂಗೈಯಲ್ಲಿ ಈ ಭಾಗ ಏನಿದೆಯಲ್ಲ, ಈ ಭಾಗ ಲಿವರಿಗೆ ಸಂಬಂಧ ಬೀಳ್ತದೆ. ಈ ಭಾಗ ಲಿವರಿಗೆ ಬೀಳ್ತದಂದ್ರೆ, ಲಿವರ್ ಅಂತಂದ್ರೆ ನಾನು ಈ ಜಾಗದಲ್ಲಿ ಪ್ರೆಸ್ ಮಾಡಬೇಕು. ಹೇಗೆ ನೋಡಿ, ಇಲ್ಲಿ 1 2 3 4 5 6 7 8 9 10 ಈ ಥರ 20 ಸಲ, ವಾರಕ್ಕೆ 2 ಸಲ, ಹೀಗೆ 3 ವಾರ ಮಾಡಿದರೆ ಸಾಕು. ಒಂದು ಸಲ 20-20 ಸಲ ಪ್ರೆಸ್ ಮಾಡಬೇಕು. ಅದೇ ರೀತಿ ಬಲಗೈಯಲ್ಲಿ ನೋಡ್ರಿ, ಈ ಥರ ಇದು ಎಡಗಡೆ ಬಂತು, ಇಲ್ಲಿ ಬಲಗೈ ಆದರೆ ಈ ಜಾಗಕ್ಕೆ ಬರುತ್ತೆ. ಇಲ್ಲಿ ನೋಡಿ, ಈ ಜಾಗ, ಈ ಸ್ಥಳದಲ್ಲಿ ಲಿವರ್ ಬಲಗೈಯಲ್ಲಿ, ಇಲ್ಲಿ ಕೂಡ ನಾವು 1 2 3 4 5 6 7 8 9 10 ಈ ಥರ 20 ಸಲ ಮಾಡಬೇಕು.
ಹೌದಾ? 20 ಸಲ ಮಾಡಿದ ನಂತರ ನೆಕ್ಸ್ಟ್ ಕಲರ್ ಯಾವ್ದು ಹಚ್ಚಬೇಕು ಅಂತಂದರೆ ಇಲ್ಲಿ ನಮಗೆ ಬೇಕಾಗಿರೋದು ಸದ್ಯಕ್ಕೆ ಇವೆರಡು ಕಲರ್. ಒಂದೇದು ಸ್ಕೈ ಬ್ಲೂ, ಆ ನಂತರ ಆರೆಂಜ್. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ನಾವು ಫಸ್ಟಿಗೆ ಈ ಲಿವರ್ ಸ್ಥಾನದಲ್ಲಿ ಕಲರ್ ಹಚ್ಚುವಾಗ ಆರೆಂಜನ್ನು ಒಂದು ರೌಂಡ್ ಹಾಕಬೇಕು, ಕಾಣುತ್ತಲ್ಲ ಆರೆಂಜ್. ನೆಕ್ಸ್ಟು ಸ್ಕೈ ಬ್ಲೂನಿಂದ ಅದರ ಸುತ್ತಲೂ ನೋಡಿ ಇಲ್ಲಿ ಆರೆಂಜ್, ನೆಕ್ಸ್ಟ್ ಸ್ಕೈ ಬ್ಲೂ ಹಾಕಬೇಕು. ಅದೇ ರೀತಿಯಾಗಿ ನಮ್ಮ ಬೆರಳುಗಳಲ್ಲಿ ಈ ಒಂದು ತೋರು ಬೆರಳು, ಎಡಗೈ ತೋರು ಬೆರಳು ಲಾಸ್ಟ್ ಜಾಯಿಂಟ್, ಇದು ಲಿವರ್ಗೆ ಸಂಬಂಧಪಟ್ಟಂಥ ಜಾಯಿಂಟ್, ಇದು ಲಿವರ್ ಜಾಯಿಂಟ್ ಅಂತ ಹೇಳ್ತೀವಿ. ಇಲ್ಲಿ ಕೂಡ ನಾವು ಇದೇ ಸ್ಕೈ ಬ್ಲೂ ಮತ್ತು ಆರೆಂಜ್ನಿಂದ ಸರ್ಕಲ್ ಹಾಕಬೇಕು. ಇಲ್ಲಿ ನೋಡಿ ನಾನು ಹಾಕ್ತಾ ಇದ್ದೀನಿ, ಸ್ಕೈ ಬ್ಲೂ ಹಾಕಿದೆ. ಅದೇ ರೀತಿ ಆರೆಂಜ್ ಪ್ಲಸ್ ಸ್ಕೈ ಬ್ಲೂ ನೋಡಿ, ಆರೆಂಜ್ ಫಸ್ಟ್ ಹಾಕಬೇಕು, ಜೊತೆಗೆ ಸ್ಕೈ ಬ್ಲೂ. ಈ ಎರಡು ಕಲರನ್ನು ಹಾಕೋದ್ರಿಂದ ಹೀಟ್ ಕ್ರಿಯೇಟ್ ಆಗುತ್ತೆ, ಮೂಮೆಂಟಮ್ ಕ್ರಿಯೇಟ್ ಆಗ್ತದೆ. ಹಾಗಾಗಿ ಲಿವರ್ನಲ್ಲಿರುವಂಥ ಕೊಲೆಸ್ಟ್ರಾಲ್ ಕಡಿಮೆ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಇದರ ಜೊತೆಗೆ ಒಂದು ರೆಡ್ ಕಲರಿಂದ ಇದೇ ಬೆರಳಿನ ಮಧ್ಯದ ಜಾಯಿಂಟ್ಗೆ, ಪಿತ್ತ ಜಾಯಿಂಟ್ ಅಂತ ಹೇಳ್ತೀವಿ, ಇಲ್ಲಿ ಕೂಡ ಒಂದು ಸರ್ಕಲ್ ಹಾಕಬೇಕು ನೋಡಿ. ಓಕೆ, ಈ ರೀತಿಯಾಗಿ ಕಲರ್ ಥೆರಪಿಯಿಂದ ಮಾಡ್ಬೋದು. ನೆಕ್ಸ್ಟು ಮ್ಯಾಗ್ನೆಟಿಕ್ ಥೆರಪಿ. ಮ್ಯಾಗ್ನೆಟ್ ಎಲ್ಲಿ ಹಚ್ಚಬೇಕು ಅಂತಂದರೆ ನೋಡ್ರಿ, ನಮ್ಮ ಕೈಗಳಲ್ಲಿ ಮಧ್ಯದ ಬೆರಳು, ಮಧ್ಯದ ಬೆರಳು ಅಂದ್ರೆ ಇದರಲ್ಲಿ ಸ್ಟ್ರೇಟ್ ಫಸ್ಟ್ ಸೆಂಟರ್ ಲೈನ್ ತಗೊಂಡ್ರೆ ಇದು ಸ್ಪ್ಲೀನ್ ಲೈನ್ ಅಂತ ಬರ್ತದೆ. ಇದರಲ್ಲಿ ನಿಮಗೆ ಕಲರ್ ಇಟ್ಟು ತೋರಿಸ್ತೀನಿ, ಗೊತ್ತಾಗ್ತದೆ. ಮಧ್ಯದ ಬೆರಳು ಫಸ್ಟ್ ಜಾಯಿಂಟ್ಗಿಂತ ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ SP4 ಅಂತ ಹೇಳ್ತೀವಿ ನಾವು, ಸ್ಪ್ಲೀನ್ 4 ಅಂತ ಹೇಳ್ತೀವಿ. ಈ ಸ್ಥಳದಲ್ಲಿ ನಾವು ನಾ ಹಿಂದೆ ಹೇಳಿದಂತೆ ಸ್ಟಾರ್ ಮ್ಯಾಗ್ನೆಟನ್ನು ಹಚ್ಚಬೇಕು. ಸ್ಟಾರ್ ಮ್ಯಾಗ್ನೆಟ್ ಅಂದರೆ ಒಂದು ಕಡೆ ಚೂಪಾಗಿರುತ್ತದೆ, ಸಿಲ್ವರ್ ಕೋಟೆಡ್ ಇರುತ್ತದೆ, ಇನ್ನೊಂದು ಕಡೆ ಬ್ಲ್ಯಾಕ್ ಇರ್ತದೆ. ಈ ಒಂದು ಸ್ಟಾರ್ ಮ್ಯಾಗ್ನೆಟಿಂದ ಈ ಪಾಯಿಂಟ್ಗೆ ನೋಡಿ, ಸ್ಟಾರ್ ಮ್ಯಾಗ್ನೆಟ್ ಹಚ್ಚಿದೆ, ಹೌದಾ? ಓಕೆ. ಅಕಸ್ಮಾತ್ ಸ್ಟಾರ್ ಬದಲಿ ನಿಮ್ಮ ಕಡೆ ಬಯೋಲ್ ಮ್ಯಾಗ್ನೆಟ್ ಇತ್ತು ಅಂತ ತಿಳ್ಕೊಳ್ಳಿ. ಬಯೋಲ್ ಮ್ಯಾಗ್ನೆಟ್ ಅಂದರೆ ಅದು ಒಂದು ಕಡೆ ನಿಮಗೆ ಹಳದಿ ಇರುತ್ತೆ. ಇಲ್ಲಿ ನಾನು ನಿಮಗೆ ದೊಡ್ಡದು ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡಿ, ಒಂದು ಕಡೆ ವೈಟ್ ಇರುತ್ತೆ, ಮತ್ತೊಂದು ಕಡೆ ಹಳದಿ ಇರುತ್ತೆ. ನಾವು ವೈಟನ್ನು ದೇಹಕ್ಕೆ ತಾಕ್ಸಿದ್ರೆ ಎಲ್ಲೋ ಮೇಲೆ ಕಾಣುತ್ತೆ. ಅಂದರೆ ಏನಾಯ್ತು, ಅಲ್ಲಿ ಎನರ್ಜಿ ಕಡಿಮೆ ಮಾಡೋದು ಅಂತ ಅರ್ಥ ಅದು. ಅಂದರೆ ಸೆಡೇಷನ್ ಮಾಡಬೇಕು, ಸೆಡೇಟ್ ಮಾಡಬೇಕು ಅಂತ ಹೇಳ್ತೀವಿ. ಅದೇ ನಾವು ಈ ಹಳದಿ ಬಣ್ಣವನ್ನು ದೇಹಕ್ಕೆ ತಾಕ್ಸಿದ್ರೆ ವೈಟ್ ಮೇಲ್ಗಡೆ ಕಾಣುತ್ತೆ. ಅವಾಗ ಎನರ್ಜಿಯನ್ನು ಜಾಸ್ತಿ ಮಾಡೋದು ಅಂತೀವಿ ನಾವು. ಅಂದರೆ ಟೋನಿಫಿಕೇಶನ್ ಮಾಡೋದು ಅಂತ ಹೇಳ್ತೀವಿ, ಟೋನಿಫೈನ್ ಅಂತ ಹೇಳ್ತೀವಿ. ನಾವಿಲ್ಲಿ ಅದನ್ನು ಸೆಡೇಟ್ ಮಾಡಬೇಕು, ಯಾಕಂದ್ರೆ ಅಲ್ಲಿ ಇರುವಂಥ ಒಂದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಬೇಕು, ಸೆಡೇಟ್ ಮಾಡಬೇಕು. ಸೊ ಅದೇ ಪಾಯಿಂಟಿಗೆ ನಾನು ಏನು ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ, ಇಲ್ಲಿ ವೈಟ್ ದೇಹಕ್ಕೆ ತಾಗುವಂಗಿರ್ತದ, ಎಲ್ಲೋ ಹೊರಗಡೆ ಕಾಣುತ್ತೆ. ಓಕೆ, ಇದೇ ಸ್ಥಳದಲ್ಲಿ SP4 ಮೇಲೆ ನಾನು ಈ ಒಂದು ಮ್ಯಾಗ್ನೆಟ್ ಹಚ್ಚಿದೆ. ಓಕೆ, ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನಾನು ನಿಮ್ಗೆ ಹೇಳಿದೆ, ಬಲಗೈಯಲ್ಲಿ ಲಿವರ್ ಇಲ್ಲಿ ಬರುತ್ತೆ ಅಂತ ಹೇಳಿ. ಸೊ ಮೊದಲು ನೀವು ಏನು ಮಾಡಬೇಕು, ಈ ಪಾಯಿಂಟಿಗೆ ಈ ಜಾಗದಲ್ಲಿ ಒಂದು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಲಿವರ್ ಬಲಗೈಯಲ್ಲಿ. ಈ ಜಾಗದಲ್ಲಿ ನಿಮ್ಮ ಮನೇಲಿ ಪೆನ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ಇದೇ ಒಂದು ಇದರಿಂದ ಪ್ರೆಸ್ ಮಾಡ್ಬೇಕು. ಸ್ವಲ್ಪ press release, press release, press release, ಸ್ವಲ್ಪ ಜೋರಾಗಿ ಒತ್ತಬೇಕು ಒಂದು 4-5 ಸಲ. ಆ ನಂತರ ಕ್ಲಸ್ಟರ್ ಮ್ಯಾಗ್ನೆಟ್ ಅಂತ ಬರುತ್ತೆ. ಕ್ಲಸ್ಟರ್ ಮ್ಯಾಗ್ನೆಟ್, ಈ ಒಂದು ಮ್ಯಾಗ್ನೆಟನ್ನು ಒಂದು ದೊಡ್ಡ ಪೇಪರ್ ಟೇಪಿಗೆ ಹಚ್ಕೊಂಡು ಇಲ್ಲಿ ನೋಡಿ ಹಚ್ಚಿದೆ. ಇಷ್ಟು ನೀವು ರೆಗ್ಯುಲರಾಗಿ ಮಾಡ್ತಾ ಹೋದರೆ ಕೊಲೆಸ್ಟ್ರಾಲ್ ಕಡಿಮೆ ಆಗ ಒಂದು ತಿಂಗಳು ಮಾಡಿ ನೋಡಿ. ಇದು ಒಂದು ತಿಂಗಳು ಆದ ನಂತರ ನಿಮ್ಮ ಟೆಸ್ಟ್ ಮಾಡಿಸಿ, ಆಟೋಮ್ಯಾಟಿಕ್ಲಿ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗಿರ್ತದೆ, ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ಸೊ ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಸಮಸ್ಯೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.